ನಿವೃತ್ತ ನ್ಯಾಯಾಧೀಶರಾದಂಥ ನಾಗಮೋಹನ್ ದಾಸರವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಮಾನ್ಯ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರೇ, ಆಯುಕ್ತರಾದಂಥ ತ್ರಿಲೋಕ್ ಚಂದ್ರ ಅವರೇ, ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ ಅಂತ ಹೇಳಲಿಕ್ಕೆ ಮೊದಲಿಗೆ ನಾನು ಸಂತೋಷವನ್ನು ಪಡ್ತಾ ಇದ್ದೇನೆ. ಅರಿವು ಕಾರ್ಯಕ್ರಮದ ಮತ್ತು ಈ 10 ವರ್ಷಗಳ ಇವರ ಈ ಪ್ರಯಾಣದ ಬಗ್ಗೆ ಮೊದಲಿಗೆ ನನಗೆ ತಿಳಿಸ್ಕೊಟ್ಟವರು ವಿಜಯ್ ಕುಮಾರ್ ಅವರು. ಆದರೆ ಇದ್ರ ಬಗ್ಗೆ ನನಗೆ ಸಾಕಷ್ಟು ಮಾಹಿತಿ ಇತ್ತು. ಒಬ್ಬ ಅಧಿಕಾರಿಯಾಗಿ ಮತ್ತು ಒಂದು ಶೋಷಿತ ಸಮಾಜದಿಂದ ಬಂದವನಾಗಿ ಕೋಲಾರದಲ್ಲಿ ಆಗ್ತಾ ಇದ್ದಂಥ ಒಂದು ವಿನೂತನವಾದಂಥ ಈ ಪ್ರಯತ್ನದ ಬಗ್ಗೆ ನನಗೆ ಸಾಕಷ್ಟು ಮಾಹಿತಿ ಇದ್ದರೂ ಕೂಡ ಯಾರನ್ನೂ ಕೂಡ ನಾನು ಭೇಟಿಯಾಗಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮಾನ್ಯ ಸಚಿವರು ಬರ್ತಾ ಇದ್ದಾರೆ ಮತ್ತು ಮಾನ್ಯ ನಿವೃತ್ತ ನ್ಯಾಯಾಧೀಶರು ಇದ್ದಾರೆ ಅಂತ ಗೊತ್ತಾದ ಮೇಲೆ ನನ್ನ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಇಲ್ಲಿ ಒಂದು ಗಂಟೆನಾದರೂ ನಾನು ಕಳೀಬೇಕು, ಆ ಮೂಲಕವಾಗಿ ನನ್ನಲ್ಲಿ ಒಂದಷ್ಟು ಅರಿವು ಉಂಟಾಗಬೇಕು ಅಂತ ನಾನು ಪ್ರಯತ್ನಪಟ್ಟು ಈಗ ನಾನಿಲ್ಲಿ ಸಮಾರಂಭದಲ್ಲಿ ಭಾಗವಹಿಸಿದ್ದೆ. ಈಗಾಗಲೇ ಹೇಳಿದ ಹಾಗೆ ಪುಸ್ತಕದ ಬಗ್ಗೆ ಮತ್ತು 10 ವರ್ಷಗಳ ಅವರ ಜರ್ನಿಯ ಬಗ್ಗೆ ಮತ್ತು ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತಿನ ಈ ಪ್ರಸ್ತುತ ಕಾಲಮಾನದಲ್ಲಿ, ಕಾಲಘಟ್ಟದಲ್ಲಿ ನಾವು ನೀವು ಇನ್ನೂ ಕೂಡ ಯಾವ ರೀತಿಯಾದಂಥ ಒಂದು ಸಂದಿಗ್ಧತೆಯಲ್ಲಿ ಸಿಕ್ಕಾಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳು ಕೂಡ ನಮಗೆ ಇವತ್ತು ಗೊತ್ತಾಗ್ತಾ ಇದೆ. ತ್ರಿಲೋಕ್ ಚಂದ್ರ ಅವರು ಇಲ್ಲಿ ಜಿಲ್ಲಾಧಿಕಾರಿಗಳಾಗಿದ್ದಾಗ ಸಾಕಷ್ಟು ಒಂದು ಚೈತನ್ಯವನ್ನು, ಸಾಮರ್ಥ್ಯವನ್ನು ಮತ್ತು ಗಟ್ಟಿತನವನ್ನು ಈ ಒಂದು ಸಮಾಜ ಸುಧಾರಣಾ ಕಾರ್ಯಕ್ರಮಕ್ಕೆ ನೀಡಿದರು. ಆ ಮೂಲಕವಾಗಿ 10 ವರ್ಷದಲ್ಲಿ ಇದು ಈಗ ಮನೆ ಮನೆ, ಹಳ್ಳಿ ಹಳ್ಳಿ, ಜಿಲ್ಲೆ, ಈಗ ರಾಜ್ಯಗಳಿಗೂ ಸೇರಿಕೊಂಡು ವ್ಯಾಪಿಸಿ ಇದು ಒಂದು ಚಳುವಳಿಯಾಗಿ ರೂಪುಗೊಂಡಿರೋದು ನಿಜಕ್ಕೂ ಅದರಲ್ಲಿರ್ತಕ್ಕಂಥ ಗಟ್ಟಿತನ ಮತ್ತು ಬದ್ಧತೆಗೆ ಸಾಕ್ಷಿ ಅಂತ ನಾನಾದರೂ ಭಾವಿಸ್ತೇನೆ. ನಾನೊಬ್ಬ ಜಿಲ್ಲಾಧಿಕಾರಿಯಾಗಿ ಈಗ 1.5 ತಿಂಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಶಿವಪ್ಪನವರಿಗೆ ಈ ಒಂದು ವೇದಿಕೆಯಿಂದ ನಾನು ಆಶ್ವಾಸನೆ ಅಂತ ಹೇಳಲಿಕ್ಕಿಲ್ಲ, ಭರವಸೆ ನೀಡಲಿಕ್ಕೆ ಬಯಸ್ತೇನೆ. ನೀವು ಮಾಡುವ ಎಲ್ಲ ಸಮಾಜಮುಖಿ ಕಾರ್ಯಕ್ರಮಗಳೊಂದಿಗೆ ಜಿಲ್ಲಾ ಆಡಳಿತವೂ ಇರುತ್ತೆ, ವೈಯಕ್ತಿಕವಾಗಿ ಕೂಡ ನಾನು ನಿಮ್ಮ ಜೊತೆಯಲ್ಲಿ ಇರ್ತೇನೆ ಅನ್ನೋ ಮಾತನ್ನು ಹೇಳ್ತಾ, ತ್ರಿಲೋಕ್ ಚಂದ್ರ ಅವರು ಏನು ಕೆಲಸ ಮಾಡಿ ಹೋಗಿದ್ರು ಆ ಕೆಲಸವನ್ನು ನಾನು ಮುಂದುವರಿಸ್ತೇನೆ. ಈ ಅಭಿಯಾನ ಇದು ರಾಷ್ಟ್ರಮಟ್ಟಕ್ಕೆ ವ್ಯಾಪಿಸಬೇಕು, ಸಾಧ್ಯವಾದರೆ ಅಂತಾರಾಷ್ಟ್ರ ಮಟ್ಟಕ್ಕೂ ವ್ಯಾಪಿಸಬೇಕು ಅಂತ. ಯಾಕೆಂದರೆ ಇತಿಹಾಸದ ವಿದ್ಯಾರ್ಥಿಯಾಗಿ ನಾನು ನಿಮಗೆ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಜಾತಿ ವ್ಯವಸ್ಥೆ ಅನ್ನೋದು ಪ್ರಾಯಶಃ ಇಡೀ ಜಗತ್ತಿನಲ್ಲಿ ಎಲ್ಲೂ ಇಲ್ಲ.
ಅದೇನಾದರೂ ಇದ್ರೆ ಅದು ಈ ದೇಶದಲ್ಲಿ ಮಾತ್ರ. ಕೇವಲ ಸಂವಿಧಾನ ಒಂದೇ ಮಾತ್ರವಲ್ಲ, ಇವತ್ತು ನಾವು ಈ ಸಮಾಜದಲ್ಲಿ ನಮ್ಮ ಅಸ್ತಿತ್ವವನ್ನು ಕಾಪಾಡಿಕೊಂಡು ನಮ್ಮದೇ ಆದಂಥ ಒಂದು ಪರ್ಸನಾಲಿಟಿಗಳನ್ನು, ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿಕೊಂಡು ಎಲ್ಲರಿಗೂ ಸರಿ ಸಮಾನರಾಗಿ ನಾವು ಬದುಕ್ತಾ ಇದ್ದೇವೆ. ಮನುಷ್ಯರ ಜೀವನದ ಘನತೆಯನ್ನು ಎತ್ತಿ ಹಿಡಿದಿದ್ದೀವಿ ಅನ್ನೋದಕ್ಕೆ ಕಾರಣ ಅದು ಸಂವಿಧಾನವೂ ಹೌದು, ಹಾಗೂ ಬಾಬಾ ಸಾಹೇಬರು ಹಾಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಆದರ್ಶವೂ ಹೌದು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎರಡು ಘಟನೆಗಳನ್ನು ನಿಮ್ಮ ಮುಂದೆ ಇವತ್ತು ಸಾದರಪಡಿಸಿ ನನ್ನ ಮಾತನ್ನು ಮುಕ್ತಾಯಗಾಡ್ತೇನೆ. ನಾನು ಈ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿದ್ದೆ. ಇದೇ ಕೋಲಾರ ಜಿಲ್ಲೆಯಲ್ಲಿ ನನ್ನ ಸರ್ವಿಸ್ ಪ್ರಾರಂಭ ಮಾಡಿದ್ದು. ಮೈಸೂರಿಗೆ ವಾಪಸ್ ಹೋದಾಗ ನನಗೆ ಒಂದು ಮನೆ ಬೇಕಾಗಿತ್ತು, ಬಾಡಿಗೆ ಮನೆ. ನಮ್ಮ ತಂದೆ ಡಾಕ್ಟ್ರು, ನಾನು ಓದ್ಕೊಂಡಿದ್ದೀನಿ, ನನ್ನ ಹೆಂಡತಿನೂ ಓದ್ಕೊಂಡಿದ್ದಾಳೆ, ನನಗೊಂದು ಮನೆ ಬಾಡಿಗೆಗೆ ಸಿಗಲಿಲ್ಲ. ಇವತ್ತು ನಗರ ಪ್ರದೇಶಗಳಲ್ಲಿ ಈ ಜಾತಿ ಯಾವ ರೀತಿ ರೂಪಾಂತರ ಆಗಿದೆ ಅಂತಂದ್ರೆ, ನೀವು ವೆಜ್ಜ ನಾನ್ ವೆಜ್ಜ ಅಂತ ಕೇಳ್ತಾರೆ ಫಸ್ಟ್. ನೀವು ಯಾವ ಜಾತಿ ಅಂತ ಕೇಳೋದಿಲ್ಲ. ಈಗ ಎಷ್ಟು ನಾಜೂಕಾಗಿ ಅದನ್ನ ರೂಪಾಂತರ ಮಾಡ್ಕೊಂಡಿದ್ದಾರೆ ಅಂದ್ರೆ, ನೀವು ವೆಜ್ಜ ನಾನ್ ವೆಜ್ಜ ಅಂತ ಹೇಳ್ತಾರೆ. ನಾನ್ ವೆಜ್ ಅಂತ ಹೇಳಿದಾಗ ನಿಮ್ಮ ಅಪ್ಪನ ಹೆಸರೇನು ಅಂತ ಕೇಳ್ತಾರೆ. ಅವ್ರ ಅಪ್ಪನ ಹೆಸರಿನಲ್ಲಿ ಏನಾದ್ರು ಜಾತಿ ಸೂಚಕವಾದದ್ದು ಇದೆಯಾ ಅಂತ ಹುಡುಕುವಂತ ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ಇವತ್ತು ಜಾತಿ ಅನ್ನೋದು ಕೇವಲ ಅದು ಫಿಸಿಕಲ್ ಎಂಟಿಟಿಯಾಗಿ ಉಳ್ಕೊಂಡಿಲ್ಲ. It has transform into a mental entity or a psychological entity. ಅದಕ್ಕೆಲ್ಲೋ ಒಂದು ಕಡೆ ಹೇಳ್ತಾರೆ, mental slums are worse than physical slums ಅಂತ. ಈ ಮಾನಸಿಕವಾಗಿ ಒಂದು ಕೊಳಗೇರಿಯನ್ನು ನಿರ್ಮಾಣ ಮಾಡ್ಕೊಂಡಿದಾರಲ್ಲ ಈ ಸಮಾಜದ ಕೆಲವರು, ಆ ಮಾನಸಿಕ ಕೊಳಗೇರಿ ಇದೆಯಲ್ಲ, ಅದು ಈ ಫಿಸಿಕಲ್ ಭೌತಿಕವಾಗಿ ಕಾಣ್ತೀವಲ್ಲ ಕೊಳಗೇರಿಗಿಂತ ಬಹಳ ಅಪಾಯಕಾರಿಯಾದದ್ದು ಅಂತ ಹೇಳ್ತಾರೆ. ಅಂದ್ರೆ ಇವತ್ತು ಜಾತಿ ಕೇವಲ ಆ ಗ್ರಾಮದಲ್ಲೋ ಆ ಮನೆಯಲ್ಲೋ ಅಷ್ಟೇ ಅಲ್ಲ, ಮನಸ್ಸಿನ ಒಳಗಡೆ ಬೇರೂರು ಬಿಟ್ಟಿದೆ. ಅದು ಬೇರೆ ಬೇರೆ ಆಯಾಮಗಳಲ್ಲಿ ಅದು ವಿಜೃಂಭಿಸ್ತಾ ಇದೆ ಅಂತ ಹೇಳೋಕೆ ನಮಗೆ ಬಹಳ ವಿಷಾದ ಅನ್ನಿಸ್ತಾ ಇದೆ. ನಿಜ, ಇವತ್ತು ಆಧುನಿಕತೆ ಬೆಳೆದಿದೆ, ವಿಜ್ಞಾನ ಬೆಳೆದಿದೆ. ಇವತ್ತು ನಾವು ಕಾರಲ್ಲಿ ಓಡಾಡ್ತೀವಿ, ಬಸ್ಸಲ್ಲಿ ಓಡಾಡ್ತೀವಿ, ಏರೋಪ್ಲೇನ್ ಎಲ್ಲ ಕಡೆ ಓಡಾಡ್ತೀವಿ. ಎಲ್ಲೂ ಕೂಡ ನಮಗೆ ಅನ್ಸೋದಿಲ್ಲ ಅಕ್ಕಪಕ್ಕದಲ್ಲಿ ಅವ್ರು ಯಾರು ಅಂತ. ಆದರೆ ನೀವು ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಮಾತಾಡೋಕೆ ಶುರು ಮಾಡಿದಾಗ ನಮ್ಮ ಮೂಲ ಹೋಗೋದು ಅವನ ಜಾತಿ ಯಾರು, ಇವನು ಯಾರು, ಏನು ಅನ್ನೋದಕ್ಕೆ ಹುಡ್ಕೊಂಡು ಹೋಗ್ತಾರೆ. ಇದು ಬಹಳ ನನಗೆ ಗೊತ್ತಿರುವಾಗೆ ಈ ಭಾರತೀಯ ಮನಸ್ಸೇ ಅತ್ಯಂತ ಸಂಕುಚಿತವಾಗಿ ಯೋಚನೆ ಮಾಡುವ ರೀತಿಯಲ್ಲಿ ಡಿಸೈನ್ ಆಗ್ಬಿಟ್ಟಿದ್ದೇನೋ ಅಂತ ನನಗೆ ಎಷ್ಟೋ ಸಾರಿ ಅನಿಸಿದೆ. ಇದು ಒಂದು ಎಕ್ಸಾಂಪಲ್ ನಿಮಗೆ ನಗರ ಪ್ರದೇಶಗಳು ಹೇಳ್ತೇನೆ. ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಬಹಳ ಸಂದರ್ಭಗಳಲ್ಲಿ ಇವತ್ತಿಗೂ ನಾವು ನೋಡ್ತಾ ಇದ್ದೇವೆ, ಆ ಸಂಘರ್ಷ ಅನ್ನೋದು ಕೂಡ ಇವತ್ತಿಗೂ ಇದೆ. ಮೇಲ್ನೋಟಕ್ಕೆ ಕೆಲವರು ನಮಗೆ ಪ್ರೀತಿಯಿಂದ ಮಾತಾಡಿಸ್ಬೋದು, ಆದರಿಸಬಹುದು, ಆಚೆ ಹೋದ ಮೇಲೆ ಇವ್ರು ಈ ಜಾತಿಯವನಲ್ವಾ ಅನ್ನುವಂಥ ಆ ಮೂದಲಿಕೆ ಇವತ್ತಿಗೂ ಕೂಡ ಮನಸ್ಸಿನಲ್ಲಿ ಬಹಳಷ್ಟು ಜನರಲ್ಲಿ ಉಳ್ಕೊಂಬಿಟ್ಟಿದೆ. ವಿದ್ಯೆ ಇದೆ, ಪ್ರತಿಭೆ ಇದೆ, ಎಲ್ಲವೂ ಇದೆ, ಸಂಸ್ಕಾರ ಇದೆ, ಭಾಷೆ ಸಂಪತ್ತಿದೆ, ಇವೆಲ್ಲವೂ ಇದ್ರೂ ಕೂಡ ಕೊನೆಗೆ ಈ ಜಾತಿಯಿಂದ, ಶೋಷಿತ ಸಮಾಜದಿಂದ ಯಾರೇ ಬಂದಿದ್ರು ಕೊನೆಗೆ ಆತನನ್ನ ಸೈಕಲಾಜಿಕಲ್ ಆಗಿ ಡಿಫೀಟ್ ಮಾಡೋಕ್ಕೆ ಟ್ರೈ ಮಾಡೋದು ಹೇಗೆ ಅಂತಂದ್ರೆ ಆತನ ಮೇಲೆ ಕ್ಯಾರೆಕ್ಟರ್ ಅಸಾಸಿನೇಷನ್ ಶುರು ಮಾಡ್ತಾರೆ.
ಹೇಗೆ ಅವನ ಕುಗ್ಗಿಸ್ಬೋದು ಮಾನಸಿಕವಾಗಿ ಅಂತ ಯೋಚನೆ ಮಾಡ್ತಾರೆ. ಈ ಮನಸ್ಸಿನ ವಿರುದ್ಧವಾಗಿ ಹೋರಾಟ ಮಾಡೋದು ಅಷ್ಟು ಸುಲಭ ಅಲ್ಲ. ಬಹಳ ಸಂಕೀರ್ಣವಾದಂಥ ಸಮಸ್ಯೆ, ಶತಶತಮಾನಗಳಿಂದ ಆಳವಾಗಿ ಬೇರೂರಿರ್ತಕ್ಕಂಥ ಈ ಸಮಸ್ಯೆಯ ವಿರುದ್ಧವಾಗಿ ಶಿವಪ್ಪ ಮತ್ತು ಅವರ ಸಂಗಡಿಗರು 10 ವರ್ಷಗಳ ಕೆಳಗೆ ಈ ಕೋಲಾರದಲ್ಲಿ ಧ್ವನಿ ಎತ್ತಿದಾರಲ್ಲ, ಆ ಧ್ವನಿ ಎತ್ತಿದೆ ನನ್ನ ಪ್ರಕಾರ ಅದು ಒಂದು ವಿಶಿಷ್ಟವಾದಂಥ ಒಂದು ಪ್ರಯತ್ನ. ಆ ಕಾರಣಕ್ಕಾಗಿ ನಾವು ಅವ್ರಿಗೆ ಅಭಿನಂದಿಸಬೇಕು. ನರಸಿಂಹಮೂರ್ತಿ ಅವರು ಹೇಳ್ತಾ ಇದ್ರು, ಅವರು ಪ್ರಾರಂಭ ಮಾಡಿದಾಗ ಅವ್ರ ಕುಟುಂಬದಲ್ಲಿ ಎಷ್ಟು ವಿರೋಧ ಬಂತು ಅಂತ. ನಾವು ಇದು ಅನುಭವಿಸ್ಬಿಟ್ಟಿದ್ದೀವಿ, ಎಲ್ಲರಿಗೂ ಗೊತ್ತಿದೆ. ನೀವು ಯಾವುದೇ ಒಂದು ಮನೆಯಲ್ಲಿ ಒಂದು ಹೊಸ ಸುಧಾರಣೆ ಮಾಡಲಿಕ್ಕೆ ಹೊರಟ್ರೆ ಅಥವಾ ಏನಾದರೂ ಏನೋ ಒಳ್ಳೆ ಕೆಲಸ ಹೇಳಿದ್ರೆ ಮೊದಲು ವಿರೋಧ ಮಾಡದೆ ನಮ್ಮ ಮನೆಯವರು, ಹೊರಗಡೆಯವರು ಇಲ್ಲವೇ ಇಲ್ಲ. ಮೊದಲು ವಿರೋಧ ಮಾಡದೆ ನನ್ನ ಹೆಂಡತಿ, ನನ್ನ ಮಕ್ಕಳು. ಅದಕ್ಕೆ ನನಗನ್ಸುತ್ತೆ, the first lesson of transformation should begin from my family by educating my own children and my own wife. ಇವತ್ತು ನಮ್ಮ ಮಕ್ಕಳನ್ನ ಹೆಂಗ್ ಬೆಳೆಸ್ತಾ ಇದೀವಿ ಅಂತಂದ್ರೆ ಅವನಿಗೆ ಆ ದಲಿತೆಯ ವಾಸನೆಯೇ ಇಲ್ಲ. ನಾನು ಒಂದು ದಲಿತ ಪರಂಪರೆಯಲ್ಲಿ ಬೆಳೆದವನು, ನಮ್ಮಪ್ಪ ಒಬ್ಬ ದಲಿತ, ನನ್ನ ತಾಯಿ ಇಂಥ ಒಂದು ಹಿನ್ನೆಲೆಯಿಂದ ಬಂದಿದ್ದಾರೆ ಅನ್ನುವಂಥ ಆಲೋಚನೆ ಆಗಲಿ, ಅನ್ನುವಂಥ ಮನಸ್ಥಿತಿ ಆಗಲಿ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ಇವತ್ತು ಯಾವ ಜಾತಿ ಅಂತ ಹೇಳ್ಕೊಳ್ಳಿಕ್ಕೆ ಹಿಂಜರಿತಾ ಇದ್ದ ಒಂದು ಕಾಲದಲ್ಲಿ, ಅವಮಾನ ಆಗ್ತಿದ್ದಂಥ ಕಾಲದಲ್ಲಿ ಇವತ್ತು ಎದೆ ತಟ್ಟಿ ಹೇಳ್ಕೋಬೇಕು. ನಾವು ಹುಟ್ಟು ಕೇಳ್ಕೊಂಬಂದಿಲ್ಲ ಅಲ್ಲ, ಇಂಥ ಜಾತಿಲೇ ಹುಟ್ಟಬೇಕು ಅಂತ ಹೇಳಿ. ಜಾತಿ ಅನ್ನೋದು ನಮ್ಮ ಅರ್ಹತೆಗೆ, ಪ್ರತಿಭೆಗೆ ಮಾನದಂಡ ಆಗಬಾರ್ದು.